ನಮಸ್ಕಾರ, ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to Arpitha Appu Kannada vlogs. ನಿಮ್ಮೆಲ್ಲರೂ ಸಪೋರ್ಟ್ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. ಹೌದು, ನಾನಿವತ್ತೊಂದು ಅದ್ಭುತವಾದ ರೆಮಿಡಿ ಜೊತೆ ಬಂದಿದ್ದೀನಿ. ಅದೇನಂದರೆ ನಿಮ್ಗೆಲ್ಲರಿಗೂ ತಮ್ಮನೇ ನೋಡಿದ ತಕ್ಷಣ ಗೊತ್ತಾಯಿತು. ಹೌದು, ನಾನು ದಾಸವಾಳದ ಹೂಗಳನ್ನು ಬಳಸ್ಕೊಂಡು ಅದರಿಂದ ದೋಸೆ ಹೇಗೆ ಮಾಡೋದು ಅನ್ನೋದು ತೋರಿಸ್ತಿದ್ದೆ. ಹಾಗೆ ಅದರ ಅದ್ಭುತವಾದ ಪ್ರಯೋಜನದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಹೇಗೆ ಮಾಡೋದು ನೋಡೋಣ.
ನಾನಿಲ್ಲಿ ಒಂದಿಷ್ಟು ಬಿಳಿ ದಾಸವಾಳದ ಹೂಗಳನ್ನು ತೊಗೊಂಡಿದ್ದೀನಿ. ಈ ದಾಸವಾಳದ ಹೂಗಳಿಗೆ ಆಯುರ್ವೇದದಲ್ಲಿ ಒಂದು ಅದ್ಭುತವಾದ ಸ್ಥಾನ ಇದೆ. ಅಂದರೆ ನಾವು ಯೂಶ್ವಲಿ ಎಲ್ಲರ ಮನೆ ಹತ್ರನೂ ನೋಡಿರ್ತೀವಿ ದಾಸವಾಳದ ಹೂಗಳನ್ನು. ನಾವು ಇದನ್ನೇನು ಮಾಡ್ತೀವಿ, ದೇವ್ರಿಗೆ ಪೂಜೆಗೆ ಮಾಡ್ತೀವಿ, ಮನೆ ಅಲಂಕಾರಕ್ಕೆ ಬಳಸ್ತೀವಿ ಅಷ್ಟೇ. ಆದರೆ ಇದರ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಂಡ್ರೆ ನಿಜವಾಗ್ಲೂ ನಮಗೂ ಕೂಡ ಇದನ್ನು ನಮ್ಮ ದಿನನಿತ್ಯದ ಆಹಾರದಲ್ಲಿ ಅಳವಡಿಸ್ಕೋಬೇಕು ಅಂತ ಅನಿಸುತ್ತೆ. ಸೊ ನಾನಿಲ್ಲಿ ದಾಸವಾಳದ ಹೂಗಳನ್ನು ಬಿಡಿಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಎಷ್ಟು ಬೇಕು ಅಂದರೆ, ನಾನು ಒಬ್ಳಿಗೆ ಮಾಡ್ಕೊಳ್ಳೋದಕ್ಕಿಂತ ಒಂದೆರಡು ಸ್ಪೂನ್ ದೋಸೆ ಹಿಟ್ಟಿತ್ತಲ್ಲ, ಅದನ್ನು ಹಾಕ್ಕೊಂಡು ಅದರ ಜೊತೆಗೆ ಮಿಕ್ಸಿ ಮಾಡ್ತಿದ್ದೀನಿ. ಯಾರಿಗೆಲ್ಲ ಕೂದಲು ಉದುರೋ ಸಮಸ್ಯೆ ಇರುತ್ತೆ, ಬಿಳಿ ಕೂದಲು ಸಮಸ್ಯೆ ಇರುತ್ತೆ, ಅವರೆಲ್ಲರೂ ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ದಾಸವಾಳದ ಎಲೆಗಳನ್ನು ಹಾಕಿ ಕುದಿಸಿ ಅದು ತಣ್ಣಗಾದ ಮೇಲೆ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಉದುರೋ ಸಮಸ್ಯೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅದಲ್ಲದೆ ನಾವು ದಾಸವಾಳದ ಎಲೆಗಳನ್ನು ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಂಡು ನಮ್ಮ ದಿನನಿತ್ಯದಲ್ಲಿ ಅದನ್ನು ಯಾವ ರೀತಿನಾದರೂ ಆಯಿತು, ಬಿಸಿನೀರಿಗೆ ಒಂದು ಸ್ವಲ್ಪ ಒಂದು ಸ್ಪೂನು ದಾಸವಾಳದ ಪುಡಿ ಹಾಕ್ಕೊಂಡು ಇನ್ಯಾವುದೋ ರೀತಿಯಲ್ಲಿ ನಾವು ಅದನ್ನು ಡೈಲಿ ತೆಗೊಳ್ತಾ ಬಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿಸನ್ನು ಕಡಿಮೆ ಮಾಡುತ್ತೆ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಸೊ ಇದರಿಂದ ನಮಗೆ ಹೃದಯ ಸಂಬಂಧಿತ ಕಾಯಿಲೆಗಳಿಂದನೂ ಕೂಡ ದೂರ ಇರ್ಬೋದಾಗಿದೆ. ಅದಲ್ಲದೆ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಕಾಡೋ ಮತ್ತೊಂದು ಸಮಸ್ಯೆ ಅಂದರೆ ಈ ಬಿಳಿ ಮುಟ್ಟಿನ ಸಮಸ್ಯೆ ಇರ್ಬೋದು. ನಾವಿದನ್ನು ನಾನಿವಾಗ ತೋರಿಸ್ತಿದ್ದೀನಲ್ಲ, ಈ ಥರ ದೋಸೆ ಮಾಡಿಕೊಂಡು ಅಥವಾ ನಮ್ಮ ದೈನಂದಿನ ಆಹಾರದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಾವಿದನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ಕೊತಾ ಬರ್ಬೋದು. ನೀವು ನೋಡ್ತಿದ್ದೀರಾ, ನಾನಿಲ್ಲಿ ದೋಸೆ ಹಾಕಿದ್ದೀನಿ. ಸೊ ನಾನು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ತಿದ್ದೀನಿ. ಯೂಶ್ವಲಿ ಎಲ್ಲ ಹೆಣ್ಮಕ್ಳಲ್ಲೂ ಒಂದು ಹಿಡನ್ ಟ್ಯಾಲೆಂಟ್ ಇರುತ್ತೆ. ನಾವು ಅದನ್ನು ಕಿಚನಲ್ಲಿ ನಮ್ಮ ಮಕ್ಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತೀವಿ. ಅದೇನೆಂದರೆ, ಸೊ ನಮ್ಮ ಮಕ್ಕಳು ಯಾವುದಾದ್ರೂ ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ ಅಂದಿದ ತಕ್ಷಣ ಇದನ್ನು ಯಾವ ರೀತಿ ಹೇಗೆ ತಿನ್ನಿಸ್ಬೋದು ಅಂತೇಳಿ ನಾವು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಮಕ್ಕಳಿಗೆ ಪ್ರಯೋಗ ಮಾಡ್ತಾನೆ ಇರ್ತೀವಿ. ಸೊ ಅದೇ ರೀತಿ ನಾನು ದಾಸವಾಳದ ಎಲೆ ಹೂವಿನ ದಳಗಳನ್ನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ದೋಸೆ ಹಿಟ್ಟಿನ ಜೊತೆಗೆ ಹಾಕಿ ದೋಸೆ ಮಾಡ್ತಿದ್ದೀನಿ. ಸೊ ನಮಗದು ಗೊತ್ತಾಗಲ್ಲ. ಅದೇ ರೀತಿ ನಾವು ಆ ಚಪಾತಿ ಹಿಟ್ಟಿನ ಜೊತೆಗೆ ದಾಸವಾಳದ ಎಲೆಗಳನ್ನು ಚಿಕ್ಕದಾಗಿ ಭಾಳ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಕಲಿಸ್ಕೊಂಡು ನಾವು ಹಿಟ್ಟಿನ ಜೊತೆ ಕಲಸಿ ದೋಸೆ ಚಪಾತಿ ಮಾಡಿ ತಿನ್ನೋದ್ರಿಂದನೂ ಅಷ್ಟೇ ನಮಗದು ಚಪಾತಿ ಹಿಟ್ಟಿಗೆ ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವದನ್ನು ನಮ್ಮ ದೈನಂದಿನ ಆಹಾರದಲ್ಲಿ ಬಳಸಿದಾಗೂ ಆಗಿರುತ್ತೆ. ಎಸ್, ಇಲ್ಲಿ ನೋಡ್ತಿದ್ದೀರಾ, ದೋಸೆ ಆಯಿತು, ಇಲ್ಲಿ ರೆಡಿ ಆಯಿತು. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.